ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು ಅಂತ ಅಣ್ಣವ್ರು ಹಾಡಿರೋದನ್ನು ಕೇಳಿಕೊಂಡೇ ಬೆಳೆದಿರೋ ನನ್ನಂಥ ಕೋಟ್ಯಾಂತರ ಕನ್ನಡಿಗರಿಗೆ hubballi ಯ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಒಂದು ಎಮೋಷನ್ನು. ಹಾಗೆ ಸಾಧನಕೇರಿಯಲ್ಲಿ ಸಾಹಿತ್ಯ ಕೃಷಿಯನ್ನು ಮಾಡ್ತಾ Karnataka ದ ಸಾಹಿತ್ಯ ಪರಂಪರೆಗೆ ತಮ್ಮದೇ ಅನನ್ಯ ಕೊಡುಗೆಯನ್ನು ಕೊಟ್ಟಿರುವ ನಮ್ಮ ಅಂಬಿಕಾತನಯದತ್ತ ಬೇಂದ್ರೆ ಅಜ್ಜರನ್ನು ಸ್ಮರಿಸುತ್ತಾ ಅವರ ಒಂದೇ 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 Karnataka ಒಂದೇ ಎಂಬ ಕೂಗಿನ ಸಾಕಾರ ರೂಪಕ್ಕೆ ನಾಂದಿ ಹಾಡಿದ ಧಾರವಾಡದ Karnataka ವಿದ್ಯಾವರ್ಧಕ ಎಂಬ ದೇಗುಲಕ್ಕೆ ಕೈ ಮುಗಿಯುತ್ತಾ ಅವಳಿ ನಗರಗಳನ್ನು ಸುತ್ತಾಡಿ ಬರೋದು ಅಂದರೆ ನನಗೆ ಯಾವಾಗಲೂ ತುಂಬ ಇಷ್ಟ. ಹೀಗೆ ಹತ್ತು ಹಲವು ಕಾರಣಗಳಿಂದಾಗಿ ಒಬ್ಬ ಕನ್ನಡಿಗನಾಗಿ ನನ್ನ ಹೃದಯದಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿರುವ ಧಾರವಾಡ ಜಿಲ್ಲೆಯಲ್ಲಿ ನನ್ನ ಮುಂದಿನ ಭೇಟಿಯ ಸಂದರ್ಭಗಳಲ್ಲಿ ಒಂದಷ್ಟು ಅತ್ಯುತ್ತಮ ಕಂಟೆಂಟನ್ನು ಮಾಡಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.